ಯುವಕರು ರಸ್ತೆ ನಿಯಮ ಪಾಲಿಸಬೇಕು: ಕಿರಿಯ ಶ್ರೇಣಿ ನ್ಯಾಯಾಧೀಶೆ ಲಕ್ಷ್ಮೀದೇವಿ. ರಸ್ತೆ ಅಪಘಾತ ಪ್ರಕರಣದಲ್ಲಿ ಅತಿ ಹೆಚ್ಚು ಯುವಕರು ಒಳಗಾಗುತ್ತಿದ್ದಾರೆ. ಅದಕ್ಕೆ ಕಾರಣ ರಸ್ತೆ ಸುರಕ್ಷತಾ ಚಾಲನೆ ನಿಯಮಗಳನ್ನು ಪಾಲಿಸದಿರುವುದು ಕಾರಣವಾಗಿದೆ ಎಂದು ಕಿರಿಯ ಶ್ರೇಣಿ ನ್ಯಾಯಾಧೀಶರಾದ ಲಕ್ಷ್ಮೀದೇವಿ ನುಡಿದರು. ಅವರು ಪಟ್ಟಣದ ಪರಿಶಿಷ್ಟ ಪಂಗಡ ಇಲಾಖೆಯ ಯುವಕರ ವಸತಿ ನಿಲಯದಲ್ಲಿ ಆಯೋಜಿಸಲಾಗಿದ್ದ ಕಾನೂನು ಅರಿವು ನೆರವು ಕಾರ್ಯಕ್ರಮ ಹಾಗೂ ಯುವ ದಿನೋತ್ಸವ ಉದ್ಘಾಟಿಸಿ ಮಾತನಾಡಿದರು. ನಂತರ ಪ್ಯಾನೆಲ್ ವಕೀಲರಾದ ಅಂಗಡಿ ರವಿಕುಮಾರ್ ಅವರು ರಸ್ತೆ ಸುರಕ್ಷತೆ ಜಾಗೃತಿ ಹಾಗೂ ಯುವ ದಿನೋತ್ಸವ ಕುರಿತು ಉಪನ್ಯಾಸ ನೀಡಿದರು. ಕೂಡ್ಲಿಗಿ ನ್ಯಾಯಾಲಯ ಇಲಾಖೆ ಮತ್ತು ಕಾನೂನು ಅರಿವು ನೆರವು ಸಮಿತಿ, ಪರಿಶಿಷ್ಟ ಪಂಗಡ ಇಲಾಖೆ ವಸತಿ ನಿಲಯ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ವಂದೇ ಮಾತರಂ. ವಿಜಿ ವೃಷಭೇಂದ್ರ, ಕೂಡ್ಲಿಗಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
ಆಗಿರಲಿ, ಪೈಗಂಬರ್ಜಿ ಆಗಿರಲಿ, ಯಾರೇ ಆಗಿರಲಿ, ಅವರು ಸಮಾಜನೇ ನನ್ನ ಕುಟುಂಬ ಅಂತ ಹೇಳಿ ಬದುಕಿದ್ರು. ಅನ್ಯಾಯನ ಖಂಡಿಸಿದ್ರು ಅವರು. ಅದಕ್ಕಾಗಿ ಸಮಾಜ ಎಲ್ಲವರೆಗೂ ಇರ್ತದೆ, ಅವ್ರ ಹೆಸರು ಅಲ್ಲಿವರೆಗೂ ಇರ್ತದೆ. ಯಾಕಂದ್ರೆ ನಮ್ಮ ತಾತ ಮುತ್ತಾತರು ಯಾರು ಸಮಾಜಕ್ಕೆ ಬದುಕಿಲ್ಲ. ನನ್ನ ವಂಶ, ನನ್ನ ಮಕ್ಕಳು, ನಮ್ಮದು, ನಮ್ಮ ಸಂಸಾರ ಅಂತ ಬದುಕಿಲ್ಲ. ಅದಕ್ಕೆ ನಮಗೆ ಅವ್ರು ನೆನಪಿಲ್ಲ. ಅಂಬೇಡ್ಕರ್ಜಿ ಎಲ್ಲ ನಮ್ಮ ಇಡೀ ದೇಶದಲ್ಲಿ, ದೇಶನೇ ನನ್ನ ಕುಟುಂಬ, ನನ್ನ ಸಮಾಜ, ಯಾರಿಗೆ ಅನ್ಯಾಯ ಆಗಬಾರ್ದು ಅಂತ ಬದುಕಿದ್ರು. ಇವತ್ತು ಅಂಬೇಡ್ಕರ್ಜಿ ಹುಟ್ಟಿದ್ದ ದಿನಾಂಕ ಎಲ್ಲ ಇದೆ. ಕಾರಣ ಏನಂದರೆ ಸಮಾಜಕ್ಕೆ ಏನಾದರೂ ಒಳ್ಳೇದು ಮಾಡ್ಬೇಕಂತಕ್ಕಂಥದ್ದು. ನೀವು ಯುವಕರಿದ್ದೀರಿ, ಆದಷ್ಟು ಮಟ್ಟಿಗೆ ನಾನು ನಿಮ್ಮಲ್ಲಿ ಒಂದು ಕಿವಿ ಮಾತು ಹೇಳೋದೇನೆಂದರೆ, ದಯವಿಟ್ಟು ಯಾವುದೇ ದುರಭ್ಯಾಸ ದುರ್ಚಟಕ್ಕೆ ಬಲಿಯಾಗಬೇಡ್ರಿ. ಫಸ್ಟ್ ನಿಮ್ಮನ್ನು ವೀಕ್ ಮಾಡೋದು ಅದೇ, ನಿಮ್ಮನ್ನು ಹಾಳು ಮಾಡೋದು ಅದೇ ಅಂತ ವಿಶ್ವಾಸ ಮಾಡಬೇಡ್ರಿ. ವಿಷ ಅಂತ ತಿಳ್ಕೊಡ್ರಿ. ವಿಷ ಅದು ವಿಷ. ನಿಮ್ಮ ದೇಹಕ್ಕೆ, ನಿಮ್ಮ ಮನಸ್ಸಿಗೆ, ನಿಮ್ಮ ಕುಟುಂಬಕ್ಕೆ, ಸಮಾಜಕ್ಕೆ ಒಳ್ಳೇದಲ್ಲ ಅಂದರೆ ಅದು ವಿಷ ಅಂತ ತಿಳ್ಕೊಡ್ರಿ. ಏನಾಗಿರ್ಬೋದು, ಗುಟ್ಕ, ಇನ್ನೊಂದು ಮತ್ತೊಂದು, ಬೀಡಿ, ಸಿಗರೇಟ್, ಇನ್ನೊಂದು ಕುಡಿಯೋದು, ಯಾವುದೇ ಕಳ್ತನ ಮಾಡೋದು, ಕಳ್ಳರ ಜೊತೆ ಸೇರ್ಕೊಳ್ಳೋದು, ಮೋಸ ಮಾಡೋದು, ವಂಚನೆ ಮಾಡೋದು, ಇವೆಲ್ಲ ವಿಷ ಅಂತ ತಿಳ್ಕೊಡ್ರಿ. ಅವನ್ನ ನೀವು ಅಭ್ಯಾಸ ಮಾಡ್ಕೊಂಡು ವಿಷ ಕುಡ್ದಂಗೆ ನೀವು ದಯವಿಟ್ಟು ಅದನ್ನು ಅಂಥವು ಯಾರು ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದರೆ ನಿಮ್ಮನ್ನು ನಂಬರು ಅಂದರೆ, ಯುವಕರು ಸ್ಟೆಬಲ್ ಆಗಿದ್ದರು ಅಂದರೆ ದೇಶದಲ್ಲಿ ಯಾವುದು ಅರಾಜಕತೆ ಆಗಲಿ, ಇನ್ನೊಂದಾಗಲಿ, ಬೇರೆ ಮತ್ತೊಂದು ಯಾವುದು ನಡೆಯಲ್ಲ. ಕಾರಣ ಏನಂದರೆ ಯುವಕರು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಾರೆ ಅಂತಕ್ಕಂಥದ್ದು ಅವರಿಗೆ ಇತ್ತು. ಅವಾಗ ಅವರು ಚಿಕಾಗೋದಲ್ಲಿ ಭಾಷಣ ಮಾಡಿದರು. ಅವರೊಂದು ಭಾಷಣಕ್ಕೆ ಇಡೀ ಅಮೇರಿಕದಲ್ಲಿ, ಇಡೀ ಆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಷಣದಲ್ಲಿ ಬರೀ ಒಂದೇ ಒಂದು ಶಬ್ದಕ್ಕೆ ಸಹೋದರ ಸಹೋದರಿಯರೇ ಅಂದಿದ್ದಕ್ಕೆ ಎಲ್ಲರೂ ಎದ್ದು ಕೂತ್ಕೊಂಡು ಅದನ್ನ ಎದ್ದು ಚಪ್ಪಾಳೆ ತಟ್ಟಿದ್ರು. ಕಾರಣ ಏನಂದರೆ ಆ ಭಾವನೆ ನಮ್ಮಲ್ಲಿ ಇರಬೇಕು ಅಂತಕ್ಕಂಥದ್ದು.
ವಿಶ್ವನೇ ಬೆರಗಾಗ್ಬಿಡುತ್ತೆ ಅವ್ರ ಮಾತಲ್ಲಿ. ಈಗ ಅವರು ಈಗ ನಮ್ಮಲ್ಲಿ ದಯವಿಟ್ಟು ಬೇಜಾರು ಮಾಡ್ಕೊಬೇಡ್ರಿ, ಯೂತ್ಸ್ ಇದ್ದೀರಲ್ಲ, ಫಸ್ಟು ನೀವು ಫಿಸಿಕಲಿ ಸ್ಟ್ರಾಂಗ್ ಆಗ್ಬೇಕಂದ್ರೆ ನೀವು ಫಿಸಿಕಲಿ ಡೈಲಿ ಎಕ್ಸಸೈಸ್, ಸ್ಪೋರ್ಟ್ಸ್ ಅವೆಲ್ಲ ಮಾಡಿದರೆ ನೀವು ನಿಮ್ಮ ಯಾವಾಗ ನಿಮ್ಮಲ್ಲಿ ಫಿಸಿಕಲಿ ಶಕ್ತಿ ಇರ್ತದೋ ಅವಾಗ ಯಾವ ಶಕ್ತಿಗೆ ಎದುರಲ್ಲ. ಅದನ್ನು ಅವ್ರು ಹೇಳ್ತಾರೆ, ಯಾರು ಗಟ್ಟಿ ದೇಹ ಇಟ್ಕೊಂಡಿರ್ತಾರೋ ಅಂಥದ್ದು ಯಾವುದೇ ಗಟ್ಟಿಯಾದ ಸಮಸ್ಯೆನ ಬಗೆಹರಿಸ್ಬೋದು ಅಂತಕ್ಕಂಥದ್ದು ಅವರು ಹೇಳ್ತಾರೆ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದಜಿ ಅವರು ಆಲ್ಮೋಸ್ಟ್ ಆಲ್ 39 ಇಯರ್ಸ್ಗೆ ಡೆತ್ ಆದರು. ಹೆಂಗಾದರು ಏನಾಯಿತು ಅದೇನು ಗೊತ್ತಿಲ್ಲ. ಬಟ್ 39 ವರ್ಷಕ್ಕೆ ಅವರು ಸಾಧನೆ ಏನಿರ್ತದಲ್ಲ, ಇಡೀ ವಿಶ್ವದಲ್ಲೇ ಬೆರಗಾಗ್ತಕ್ಕಂಥ ಸಾಧನೆ ಮಾಡಿದ್ರು. ನಾವು ಸಾಧನೆ ಮಾಡ್ತೀವಿ ಮತ್ತೊಂದು ಮಾಡ್ತೀವಿ ಅನ್ನೋದಲ್ಲ, ಒಂದೇ ಒಂದು ಉದಾಹರಣೆ.
ಪ್ರತಿ ವರ್ಷ ಜನವರಿ 12ನೇ ತಾರೀಕು ಯುವ ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ. ಅದೆಲ್ಲರಿಗೂ ಗೊತ್ತಿರೋ ಹಾಗೆ ಅದು ಸ್ವಾಮಿ ವಿವೇಕಾನಂದರವರ ಹುಟ್ಟಿದಬ್ಬದ ದಿನಾನ ನಾವು ಆಚರಣೆ ಮಾಡ್ತೀವಿ. ಈ ವರ್ಷದ ಏನು ಧ್ಯೇಯ ಥೀಮ್ ಇದೆ ಅಂತಂದ್ರೆ "Ignite the self, impact the globe." ಅಂದ್ರೆ ನಮ್ಮಲ್ಲಿ ನಾವೊಂದು ಕಿಡಿನ, ನಾನು ಬೆಳಿಬೇಕು ಅಂತ ಒಂದು ಕಂಟಿನ್ಯೂಸ್ ಲರ್ನಿಂಗ್ ಅನ್ನೋ ಒಂದು ಸ್ಕಿಲ್ ಇರುತ್ತಲ್ಲ, ಸತತವಾಗಿ ಪ್ರಯತ್ನ ಮಾಡೋದು, ಸತತವಾಗಿ ಕಲಿಯೋದು, ಕಲ್ತ್ರೆ ಆ ಥರ ಆ ನಿಟ್ಟಿನಲ್ಲಿ ನಾವು ಹೋದರೆ ನಾವು ನಮ್ಮ ಒಂದು ಮನೆಯನ್ನು ಉದ್ಧಾರ ಮಾಡ್ಕೊಬೋದು. ಒಂದೊಂದು ಮನೆಯಲ್ಲಿ ಒಬ್ಬೊಬ್ರು ಆ ಥರ ಯೋಚನೆ ಮಾಡಿ ಉದ್ಧಾರ ಆದರೆ ಇಡೀ ಹಳ್ಳಿ ಹಳ್ಳಿನೇ ಉದ್ಧಾರ ಆಗುತ್ತಲ್ವ? ಇಡೀ ಹಳ್ಳಿ ಉದ್ಧಾರ ಆದರೆ ಒಂದು ದೇಶನೇ ಉದ್ಧಾರ ಆಗುತ್ತೆ. ಒಂದು ದೇಶ ಉದ್ಧಾರ ಆದರೆ ಅದೇ ರೀತಿ ಎಲ್ಲರೂ ಯೋಚನೆ ಮಾಡಿ ಇಡೀ ವಿಶ್ವನೇ ಉದ್ಧಾರ ಆಗುತ್ತೆ. ಅದಕ್ಕೆ ಈ ವರ್ಷದ ಧ್ಯೇಯ ವಾಕ್ಯ ಏನಿದೆ, "Ignite the self, impact the globe." ತನ್ನನ್ನು ತಾನು ಮುಂದುವರಿಸ್ಕೊಂಡ್ರೆ ವಿಶ್ವನೇ ನಾನು ಮುಂದುವರಿಸ್ಬೋದು, ತಾನು ಮುಂದುವರಿಸ್ಬೋದು ಅನ್ನೋದು ಈ ವರ್ಷದ ಧ್ಯೇಯವಾಕ್ಯ. ಆದ್ರಿಂದ ಈ ಕಾರ್ಯಕ್ರಮದಲ್ಲಿ ಇನ್ನು ಉಪನ್ಯಾಸಕರು ಹೇಳೋ ಎಲ್ಲ ಮಾತುಗಳನ್ನ ಕೇಳಿಸ್ಕೊಂಡು ನೀವು.